ನಮಸ್ಕಾರ ವೀಕ್ಷಕರೇ, Daiva mahiti YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೇ ಹದಿನಾಲ್ಕನೇ ತಾರೀಕು ಕಟಕ ರಾಶಿಯವರಿಗೆ ಗುರು ಬದಲಾವಣೆಯಿಂದಾಗಿ ಒಳ್ಳೆಯದಾಗುತ್ತಾ, ಅಷ್ಟಮ ಶನಿಯಿಂದ ಒಂದು ಬಿಡುಗಡೆ ಆಗುವಂತಿದ್ದೆ ಮುಂದೆ, ಆದರೂ ಜೀವನ ಏಳಿಗೆ ಆಗುತ್ತಾ ಅಂತ ಹೇಳ್ತೀನಿ ನೋಡಿ. ಈ ಒಂದು ಮೇ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಯವರಿಂದ ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದ್ದಾರೆ. ಈ ಒಂದು ಸಂಚಾರದಿಂದಾಗಿ ಕಟಕ ರಾಶಿಯವರು ಮದುವೆ ಜೀವನ, ಮದುವೆ ಯೋಗಗಳು, ಆರೋಗ್ಯ, ವ್ಯಾಪಾರ, ವ್ಯವಹಾರ, ವಿದ್ಯಾಭ್ಯಾಸ ಎಲ್ಲದರ ಮೇಲೂ ಕೂಡ ಇದು ಪೂರ್ಣ ಪರಿಣಾಮ ಬೀರುವಂತಿದ್ದೆ. ಇದರಿಂದಾಗಿ ನಿಮ್ಮ ಜೀವನ ಬದಲಾಗುವಂತಹ ಒಂದು ಸಾಧ್ಯತೆ ಇರುತ್ತೆ. ನಿಜ ಹೇಳಬೇಕು ಅಂದರೆ ಕಟಕ ರಾಶಿಯವರಿಗೆ ಗುರುಬಲ ಇಲ್ಲ, ಆದರೆ ಗುರುವಿನ ಅನುಗ್ರಹವನ್ನು ಪಡೆಯಲು ಅದ್ಭುತವಾದ ಅವಕಾಶವಿರುತ್ತೆ. ಗುರುವಿನ ರಹಸ್ಯ ಅಥವಾ ಗುರುವಿನ ಆರಾಧನೆ ವಿಚಾರವನ್ನು ಸಂ ಪರಿಪೂರ್ಣವಾಗಿ ನಾವು ತಿಳಿಸ್ಕೊಡ್ತೀವಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಈ ಒಂದು ಮಾಹಿತಿ ಕಟಕ ರಾಶಿಯವರಿಗೆ ಬಹಳಷ್ಟು ಮುಖ್ಯ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಈ ವಿಡಿಯೋನ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಶೇರ್ ಮಾಡಲು ಮರಿಬೇಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನೀವೇ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹೌದು, ಕಟಕ ರಾಶಿಯವರಿಗೆ ಇಲ್ಲ ಮುಕ್ತಾಯವಾಗಿದೆ. ಅಷ್ಟೇ ಅಲ್ಲ, ಹನ್ನೆರಡನೇ ಮನೆ ವ್ಯಯದಲ್ಲಿದ್ದಾನೆ ಗುರು. ಹನ್ನೆರಡನೆಯ ಮನೆಯಲ್ಲೇ ಗುರು ಇರುವ ಕಾರಣ ಕಟಕ ರಾಶಿಯವರು ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇರಬಹುದು. ಇನ್ನು ಏನೇನು ಸಮಸ್ಯೆಗಳನ್ನು ಕಟಕ ರಾಶಿಯವರು ಅನುಭವಿಸ್ತಾರೆ ಮತ್ತು ಅದಕ್ಕೆ ಪರಿಹಾರಗಳೇನು ಅಂತ ತಿಳ್ಕೊಳ್ಳುವ ಮುಂಚ ಅಂತ ತಿಳ್ಕೊಳ್ಳುವ ಮುನ್ನ ಕಟಕ ರಾಶಿಯವರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳ್ತೀವಿ ನೋಡಿ. ಕಟಕ ರಾಶಿ ಅಥವಾ ಕಟಕ ಲಗ್ನದಲ್ಲಿ ಜನಿಸುವಂತಹ ವ್ಯಕ್ತಿಗಳು ಬಹಳಷ್ಟು ವಿಶೇಷವಾದಂತಹ ವ್ಯಕ್ತಿಗಳು. ಏಕೆಂದರೆ ಚಂದ್ರನಂತೆ ಹೊಳಪು ಅವರ ಮುಖದಲ್ಲಿ ಸಾಮಾನ್ಯವಾಗಿರುತ್ತೆ, ನೋಡಲು ಕೂಡ ಬಹಳಷ್ಟು ಸುಂದರವಾಗಿರ್ತಾರೆ. ಹಾಗೆ ಯಾರ ಜೊತೆ ಕೂಡ ಜಗಳ ಮಾಡದೆ ಎಲ್ಲವನ್ನ ಹೊಂದಾಣಿಕೆ ಮಾಡಿಕೊಂಡು, ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ತನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಎನ್ನುವಂತಹ ರಾಶಿ ಈ ಕಟಕ ರಾಶಿ. ಯಾರಾದರೂ ಇವರಿಗೆ ತೊಂದರೆಯನ್ನು ಮಾಡ್ತಾ ಇದ್ದರೆ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ಅದನ್ನು ಸಹಿಸಿಕೊಂಡು ಬಹಳಷ್ಟು ಬಾರಿ ಸುಮ್ಮನಿರುವಂತಹ ರಾಶಿ ಕೂಡ ಹೌದು. ಕಟಕ ರಾಶಿಯಲ್ಲಿ ಯಾರಾದರೂ ಜನನವಾಗಿದ್ದರೆ ಅವರ ಅಣ್ಣ ತಮ್ಮಂದಿರು, ತಂಗಿ ಅಂದರು ಅಥವಾ ಗಂಡ ಹೆಂಡತಿನೋ ಯಾರೋ ಒಬ್ಬರು ತೊಂದರೆ ಮಾಡ್ತಾ ಇದ್ರೂ ಕೂಡ ಅವರಿಗೋಸ್ಕರ ನಮ್ಮವರು ಎನ್ನುವ ಭಾವನೆಯಿಂದಾಗಿ ಅದನ್ನು ಸಹಿಸಿಕೊಳ್ಳುವಂತಹ ಪ್ರವೃತ್ತಿ ಬಹಳಷ್ಟು ಜಾಸ್ತಿ. ಇವರು ಎಲ್ಲರ ಜೊತೆ ಬೆರೆತು ಬಾಳುವಂತಹ ಮನಸ್ಥಿತಿ ಉಳ್ಳವರು. ಎಲ್ಲರೂ ಕೂಡ ನಮ್ಮವರೇ ಅಂತ ಹೇಳಿ ಇವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸ್ತಾರೆ. ಆದರೆ ಇವರು ಯಾರಿಗೆ ಒಳ್ಳೆಯದು ಮಾಡಿರ್ತಾರೋ ಅವರೇ ಇವರಿಗೆ ತೊಂದರೆಯನ್ನು ಮಾಡಿ ಹೋಗ್ಬಿಡ್ತಾರೆ ನಮ್ಮವರು ಅಂತ ಹೇಳಿ ನೀವು ಬೇರೆಯವರ ಹತ್ತಿರ ಸಾಲ ಮಾಡಿ ಸ್ನೇಹಿತರಿಗೂ ಕೂಡ ಅಥವಾ ಯಾರಿಗೋ ಒಬ್ಬರಿಗೆ ಕೊಟ್ಟಿರ್ತೀರಿ. ಆ ವ್ಯಕ್ತಿ ನಿಮ್ಮನ್ನು ಮರೆತುಬಿಟ್ಟು ನಿಮಗೆ ಮೋಸ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಕಟಕ ರಾಶಿಯವರು ಯಾರ ಒಂದು ಶತ್ರುತ್ವವನ್ನು ಕೂಡ ಕಟ್ಕೊಳ್ಳೋದಕ್ಕೆ ಬಯಸೋದಿಲ್ಲ, ಎಲ್ಲರ ಜೊತೆ ಸ್ನೇಹದಿಂದ ಇರಲು ಬಯಸ್ತಾರೆ, ಪ್ರೀತಿಯಿಂದ ಇರಬೇಕು ಅಂತ ಹೇಳಿ ಬಹಳಷ್ಟು ಆಶಾವಾದಿಗಳಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬೇರೆಯವರು ಏನಂದ್ಕೊಳ್ತಾರೆ ಅನ್ನುವಂಥದ್ದು ಇವರ ಮನಸ್ಸಿನಲ್ಲಿ ಬಹಳಷ್ಟು ಕಾಡುವಂತಹ ವಿಚಾರ.
ನನ್ನ ಬಗ್ಗೆ ಬೇರೆ ಯಾರು ಕೆಟ್ಟದ್ದು ಮಾತನಾಡಬಾರ್ದು, ಮರ್ಯಾದೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಯಾರು ನಮ್ಮ ಬಗ್ಗೆ ಕೂಡ ಕೆಟ್ಟದಾಗಿ ಮಾತನಾಡಬಾರದು ಎನ್ನುವಂತಹ ಮನಸ್ಥಿತಿ ಹೆಚ್ಚಿನ ಕಟಕ ರಾಶಿಯವರಿಗಿರುತ್ತೆ. ಇನ್ನು ಊಹಾ ಸ್ವಭಾವ ಅಂದರೆ ಸ್ವಲ್ಪ ಓವರ್ ಥಿಂಕಿಂಗ್ ಅಂತಲೂ ಹೇಳ್ಬೋದು. ಇದನ್ನು ಕಟಕ ರಾಶಿಯವರಿಗೆ ಸಿಕ್ಸ್ತ್ ಸೆನ್ಸ್ ಏನೋ ಚೆನ್ನಾಗಿ ವರ್ಕ್ ಮಾಡುತ್ತೆ, ಆದರೆ ಓವರ್ ಥಿಂಕಿಂಗ್ ಕೂಡ ಜಾಸ್ತಿ ಇದೆ. ಇದರಿಂದಾಗಿ ಸಮಸ್ಯೆಗಳನ್ನು ಆಹ್ವಾನಿಸುವಂತಹ ಮನಸ್ಥಿತಿ ನಿಮ್ಮದು. ಸಾಮಾನ್ಯವಾಗಿ ಕಟಕ ರಾಶಿಯಲ್ಲಿಟ್ಟಂತಹ ವ್ಯಕ್ತಿಗಳಿಗೆ ಅವರ ಲಗ್ನಾನುಸಾರವಾಗಿ ಅವರು ಸ್ವಲ್ಪ ಚಂಚಲ ಬುದ್ಧಿಯನ್ನು ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ಚಂಚಲತೆ ಅನ್ನುವಂಥದ್ದು ಇವರಿಗೆ ಬಹಳಷ್ಟು ಸಮಸ್ಯೆಯಾಗಿ ಕಾಡ್ತಾ ಇರುತ್ತೆ. ಸ್ವಲ್ಪ ಡಿಪ್ರೆಷನ್ಗೆ ಹೋಗುವಂತಹ ಸಂಭವ ಕೂಡ ಇರುತ್ತೆ. ಇನ್ನು ಚಂದ್ರದಶೆ ಬಂದರೆ ಇವರಿಗೆ ಈ ಒಂದು ಸಮಸ್ಯೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಇನ್ನು ಕಟಕ ರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ತಾಯಿ ಸ್ವಭಾವ ಹೊಂದಿರುವಂಥವರು ಮತ್ತು ಯಾಕೆಂದರೆ ಚಂದ್ರನನ್ನು ನಾವು ತಾಯಿಗೆ ಹೋಲಿಸ್ತೀವಿ. ಹಾಗಾಗಿ ಚಂದ್ರನು ನಮಗೆ ತಾಯಿ ಸ್ವರೂಪ ಆಗಿರೋದ್ರಿಂದ ತಾಯಿಯಲ್ಲಿರುವಂತಹ ಗುಣಗಳು ಕೂಡ ಕಟಕ ರಾಶಿಯವರಿಗೆ ಇರುವಂಥದ್ದು. ಸಾಮಾನ್ಯವಾಗಿ ನೋಡಿ ನೋಡಬಹುದು ನಾವು, ಕಟಕ ರಾಶಿಯವರು ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸದೇ ಇದ್ದರೂ ಕೂಡ ನೀವು ಒಳ್ಳೆಯದನ್ನು ಮಾಡಲು ಹೋಗಿ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಹ ಸಂಭವ ಕೂಡ ಇರುವಂಥದ್ದು. ಹಾಗಾಗಿ ನೀವು ಮಾಡುವಂತಹ ಕೆಲಸದಲ್ಲಿರ್ಬೋದು, ನೀವು ಯಾವ ದಾರಿಯಲ್ಲಿ ಹೋಗ್ತೀರಾ ಅನ್ನೋದು ಬಹಳಷ್ಟು ಮುಖ್ಯ. ಕೆಲವೊಬ್ಬರ ಜೀವನದಲ್ಲಿ ಕೂಡ ರಾಜಯೋಗ ಇದ್ದರೂ ಕೂಡ ಸಾಮಾನ್ಯ ವ್ಯಕ್ತಿಯ ಹಾಗೆ ಜೀವನವನ್ನು ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಕೂಡ ಯಾವುದೇ ಯೋಗ ಇಲ್ಲದೆ ಇದ್ದರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ, ನಾನು ಯಾವ ದಾರಿಯಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ ಅಂತ ಹೇಳಿ ಅವರು ಸಂಪೂರ್ಣವಾಗಿ ತಿಳ್ಕೊಂಡಿರ್ತಾರೆ. ಅದಕ್ಕೆ ಈ ರಾಶಿಯವರು, ಕಟಕ ರಾಶಿಯವರು ಬೇರೆಯವರ ಒಂದು ಪ್ರಭಾವಕ್ಕೆ ಒಳಗಾಗಿ ಸಮಸ್ಯೆಗಳನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಇವರು ಯಾವುದೇ ಪರಿಹಾರ ಇವರು ಯಾವುದೇ ಪರಿಸರಕ್ಕೂ ಕೂಡ ಯಾವುದೇ ಪರಿಸ್ಥಿತಿಯೂ ಕೂಡ ಅನುಗುಣವಾಗಿ ಹೊಂದ್ಕೊಂಡು ಹೋಗ್ತಾರೆ. ಹೀಗಿರಬೇಕು ಹಾಗಿರಬೇಕು ಅನ್ನುವ ಭಾವನೆ ಇರೋದಿಲ್ಲ ಇವರಿಗೆ. ಏನೇ ಆದರೂ ಕೂಡ ಅದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗುವಂತಹ ಮನಸ್ಥಿತಿ ಕೂಡ ಈ ಒಂದು ಕಟಕ ರಾಶಿಯವರಿಗೆ ಇರುವಂಥದ್ದು. ಕಟಕ ರಾಶಿಯವರಿಗೆ ಗುರು ಸಂಚಾರ ಆದಮೇಲೆ ಅವರ ಒಂದು ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು ಯಾವ ರೀತಿ ಇರುತ್ತೆ ಅಂದರೆ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಇದು ನವೆಂಬರ್ ತಿಂಗಳವರೆಗೆ ಇರುವಂಥದ್ದು. ನವೆಂಬರ್ ನಂತರ ನಿಮ್ಮ ರಾಶಿಗೆ ಗುರು ಪ್ರವೇಶವನ್ನು ಮಾಡ್ತಾನೆ. ಆನಂತರ ನಿಮಗೆ ಈ ಒಂದು ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತೆ. ಹಾಗೆ ನಿಮಗೆ ಒತ್ತಡ ಕಡಿಮೆ ಆಗುತ್ತೆ. ಯಾಕೆಂದರೆ ನೀವು ಓವರ್ ಥಿಂಕಿಂಗ್ ಅನ್ನೋದು ಏನಿರುತ್ತೆ, ಇದರಿಂದಾಗಿ ಸ್ವಲ್ಪ ಒಂದು ಸ್ಟ್ರೆಸ್ ಅನ್ನೋದು ಕೂಡ ನಿಮಗೆ ಆಗಬಹುದು. ಹಾಗಾಗಿ ಈ ಒಂದು ಓವರ್ ಥಿಂಕಿಂಗ್ ಅನ್ನು ನೀವು ಸ್ವಲ್ಪ ಕಡಿಮೆ ಮಾಡಿಕೊಳ್ಬೇಕು. ಇನ್ನು ನೀವು ಡಿಪ್ರೆಷನ್ಗೆ ಹೋಗಬೇಕು ಅಂದರೆ ಬೇರೆ ಯಾವುದೇ ಕಾರಣಗಳು ಬೇಕಾಗಿಲ್ಲ, ನಿಮಗೆ ಓವರ್ ಥಿಂಕಿಂಗ್ ಸಾಕು. ಅಥವಾ ನೀವು ಒಬ್ಬರನ್ನು ಇಷ್ಟಪಟ್ಟು ಆ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ ಸಾಕು, ಆ ವ್ಯಕ್ತಿಯನ್ನು ಮರೆಯಲು ಭಾಳಷ್ಟು ಟೈಮ್ ತಗೊಳ್ತೀರಿ. ಇದರಿಂದಾಗಿ ಸ್ವಲ್ಪ ಸಮಸ್ಯೆಗಳು ಕೂಡ ಬರಬಹುದು. ಹಾಗಾಗಿ ಕಟಕ ರಾಶಿಯವರ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಯಾವುದಾದ್ರೂ ವ್ಯಕ್ತಿಯನ್ನು ಇಷ್ಟಪಟ್ಟರೆ ಸಾಮಾನ್ಯವಾಗಿ ಆ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಳ್ಳೋದಿಲ್ಲ. ಅವರು ಎಷ್ಟೇ ತಪ್ಪು ಮಾಡಲಿ ಅವರ ಜೊತೆಯಲ್ಲಿ ಇರುವಂತಹ ಪ್ರಯತ್ನವನ್ನು ಮಾಡ್ತಾರೆ.
ಹಾಗೆ ಆ ವ್ಯಕ್ತಿ ಏನಾದರೂ ಇವರಿಗೆ ಸಂಪೂರ್ಣವಾಗಿ ದೂರವಾದರೆ ಅವರನ್ನು ಮರೆಯುವಂತಹ ಶಕ್ತಿ ಖಂಡಿತವಾಗ್ಲೂ ಕೂಡ ಇವರಿಗೆ ಇರುವುದಿಲ್ಲ. ಒಬ್ಬರನ್ನು ಮನಪೂರ್ವ ಒಬ್ಬರನ್ನು ಮನಪೂರ್ವಕವಾಗಿ ಮದುವೆ ಆಗಬೇಕು ಅಂತ ಇಷ್ಟಪಟ್ಟು ಆ ವ್ಯಕ್ತಿ ಏನಾದರೂ ದೂರವಾದರೆ ಇನ್ನೊಬ್ಬ ವ್ಯಕ್ತಿಯವರ ಜೀವನದಲ್ಲಿ ಅವರು ಒಪ್ಪಿಕೊಳ್ಳಬೇಕು ಅಂದರೂ ಕೂಡ ಸಮಯವನ್ನು ತೆಗೆದುಕೊಳ್ಳುವಂತಹ ರಾಶಿ. ಯಾಕೆಂದರೆ ನಾವು ಪರಿಶುದ್ಧತೆ ಎನ್ನುವುದನ್ನು ಚಂದ್ರನಲ್ಲಿ ನೋಡಬಹುದು, ಹಾಲಿನ ಬಣ್ಣ. ಹಾಗಾಗಿ ಪರಿಶುದ್ಧತೆಯನ್ನು ಇವರಿಗೆ ಹೋಲಿಕೆ ಮಾಡಬಹುದು. ಇನ್ನು ದೇಹದಲ್ಲಿ ಜಾಡ್ಯ ಅನ್ನುವಂಥದ್ದು ಕೂಡ ಈ ಒಂದು ಗುರು ಸಂಚಾರದಿಂದಾಗಿ ಬದಲಾವಣೆ ಆಗಬಹುದು. ನೋಡಿ, ಸ್ವಲ್ಪ ಸೋಮಾರಿತನ ಕಾಡಬಹುದು. ಹಾಗಾಗಿ ನೀವು ಆದಷ್ಟು ಬೆಳಿಗ್ಗೆ ಬೇಗ ಏಳುವಂತಹ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಹಾಗೆ ಮನೆ ಖರೀದಿ ಯೋಗ ಕೂಡ ನಿಮಗೆ ಇರುತ್ತೆ. ಮನೆಯನ್ನು ಏನಾದರೂ ನೋಡ್ತಾ ಇದ್ದರೆ, ಮನೆ ಖರೀದಿ ಮಾಡಬೇಕು ಅಂತ ಇದ್ದರೆ ಈ ಒಂದು ಸಮಯದಲ್ಲಿ ಅದು ಕೈಗೂಡುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ಲಾಭವಾಗುವಂತಹ ಸಂಭವವಿರುತ್ತೆ. ತಂದೆ ತಾಯಿಯಿಂದ ಒಂದಷ್ಟು ಲಾಭವಾಗುವಂತಹ ಸಂಭವವಿರುತ್ತೆ. ಪಿತ್ರಾರ್ಜಿತ ಆಸ್ತಿ ಕೂಡ ನಿಮಗೆ ಬರುವಂತಹ ಯೋಗ ಕೂಡ ಬರುತ್ತೆ. ಇನ್ನು ನಿಮಗೆ ಗುರುಬಲ ಬರಬೇಕು ಅಂದರೆ ಎರಡು ವರ್ಷ ಕಳೆಯಬೇಕು. ಹಾಗಾದರೆ ಇನ್ನು ಎರಡು ವರ್ಷ ನಾವು ಏನೂ ಇಲ್ಲದೆ ಇರಬೇಕಾ ಅಂದರೆ ಖಂಡಿತವಾಗಲೂ ಕೂಡ ಅವಶ್ಯಕತೆ ಇಲ್ಲ. ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಅದರಲ್ಲೂ ಕೂಡ ಭಾಳಷ್ಟು ಪರ್ವಕಾಲವನ್ನು ಸೂಚಿಸ್ತಾನೆ. ಒಂದು ಅದು ಯಾವ ದಿನ ಅಂದರೆ ಜುಲೈ ಹತ್ತನೇ ತಾರೀಕು ಗುರುವಾರ ಅಂದು ಗುರು ಪೌರ್ಣಮಿ ಇದೆ. ಬಹಳಷ್ಟು ವಿಶೇಷವಾದ ದಿನ. ಈ ದಿನದಂದು ನಿಮಗೆ ಏನೇ ಕೆಲಸ ಇದ್ದರೂ ಕೂಡ ಸ್ವಲ್ಪ ಬಿಡುವು ಮಾಡಿಕೊಂಡು ನೀವು ಗುರುಮಠಕ್ಕೆ ಹೋಗಿ ಬಂದರೆ ತುಂಬ ಒಳಿತಾಗುತ್ತೆ. ಗುರುವಿನ ಪೂಜೆಯನ್ನು ಮಾಡಿ, ಗುರುವಿನ ಏನಾದರೂ ಭಕ್ತಿಯಿಂದ ಹೂವು, ಹಣ್ಣು, ವಸ್ತ್ರ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ಮಂತ್ರಾಕ್ಷತೆಯನ್ನು ಪಡೆದು ಬಂದರೆ ಅದ್ಭುತವಾಗಿ ಗುರುಬಲ ಕೆಲಸ ಮಾಡಲು ಶುರುವಾಗುತ್ತೆ. ಅದನ್ನು ಹೊರತು ಪಡಿಸಿ ನೀವು ಏನು ಮಾಡ್ಬೋದು ಅಂದರೆ, ನೀವು ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಮಾಡಿ ಬನ್ನಿ, ಅಥವಾ ನೀವು ಶಿರಡಿಗೆ ಹೋಗಿ ಸಾಯಿಬಾಬಾ ದರ್ಶನವನ್ನು ಮಾಡಿ ಬರಬೇಕು, ಅಥವಾ ಗಾಣಾಪುರಕ್ಕೆ ಹೋಗಿ ದತ್ತಾತ್ರೇಯರ ದರ್ಶನವನ್ನು ಮಾಡಿ ಬನ್ನಿ. ಹೀಗೆ ಇನ್ನೂ ಹಲವಾರು ಗುರು ಸನ್ನಿಧಾನಗಳಿವೆ. ಅಲ್ಲಿ ಹೋಗಿ ದರ್ಶನವನ್ನು ಪಡೆದು ದರ್ಶನವನ್ನು ಪಡೆದು ಪೂಜೆಯನ್ನು ಮಾಡಿಸಿ ಬಂದರೆ ಅತ್ಯುತ್ತಮ, ನಿಮಗೆ ತುಂಬಾ ಒಳಿತಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಕಟಕ ರಾಶಿಯವರ ಒಂದು ಜುಲೈ ತಿಂಗಳ ಭವಿಷ್ಯವನ್ನು. ನೀವು ಕೂಡ ಕಟಕ ರಾಶಿಯವರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.